ಭಾರತದ ಅತಿದೊಡ್ಡ ಅಗರಬತ್ತಿ ತಯಾರಿಕಾ ಸಂಸ್ಥೆಗಳಲ್ಲಿ ಒಂದಾದ ಸೈಕಲ್ ಪ್ಯೂರ್ ಅಗರಬತ್ತಿ ಸಂಸ್ಥೆಯು ರಾಷ್ಟ್ರೀಯ ಚಾಲಕರ ದಿನದ ಪ್ರಯುಕ್ತ ದೇಶಾದ್ಯಂತ ಇರುವ ಚಾಲಕರಿಗೆ ವೈ ಪವರ್ ಬ್ಯಾಗ್ ಏರ್ ಫ್ರೆಶ್ನರ್ ಅನ್ನು ವಿತರಿಸಿ ದೇಶದ ಹೆಮ್ಮೆಯ ಚಾಲಕ ಸಮೂಹಕ್ಕೆ ಗೌರವ ಮತ್ತು ಕೃತಜ್ಞತೆ ಸಲ್ಲಿಸಿದೆ ಓಲಾ ಕ್ಯಾಬ್ಸ್ ಇಂಡಿಯನ್ ಫೆಡರೇಷನ್ ಆಫ್ ಆಫ್ ಬೇಸ್ಡ್ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ವಿಆರ್ಎಲ್ ಟ್ರಾವೆಲ್ಸ್ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮಹಾರಾಷ್ಟ್ರ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ದೆಹಲಿ ಸಾರಿಗೆ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಈ ಯೋಜನೆ ಹಮ್ಮಿಕೊಳ್ಳಲಾಗಿತ್ತು ಈ ಮೂಲಕ ಎಂತ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಜನರನ್ನು ಸುರಕ್ಷಿತವಾಗಿ ಗುರಿ ಮುಟ್ಟಿಸಲು ಶ್ರಮಿಸುವ ಚಾಲಕರಿಗೆ ಅರ್ಥಪೂರ್ಣ ಕೃತಜ್ಞತೆ ಸಲ್ಲಿಸಲಾಯಿತು ರಾಷ್ಟ್ರೀಯ ಚಾಲಕರ ದಿನದ ಅಂಗವಾಗಿ ಸೈಕಲ್ ಪ್ಯೂರ್ ಅಗರಬತ್ತಿ ಸಂಸ್ಥೆಯು ಬೆಂಗಳೂರು ಮುಂಬೈ ಚೆನ್ನೈ ಹೈದರಾಬಾದ್ ದೆಹಲಿ ಕೋಲ್ಕತ್ತಾ ಪುಣೆ ಅಹಮದಾಬಾದ್ ಲಕ್ನೋ ಮತ್ತು ಜೈಪುರ ಸೇರಿದಂತೆ ದೇಶದ ಪ್ರಮುಖ ಹತ್ತು ನಗರಗಳಲ್ಲಿ ಸುಮಾರು ಹತ್ತು ಲಕ್ಷ ವೈ ಪವರ್ ಬ್ಯಾಗ್ ಏರ್ ಫ್ರೆಷ್ನರ್ ಶಾಚೆಟ್ಗಳನ್ನು ವಿತರಿಸಿದೆ ಈ ಸಹಯೋಗದ ಭಾಗವಾಗಿ ಸಂಸ್ಥೆಯು ಕೆಎಸ್ಆರ್ಟಿಸಿ ಜೊತೆಗೂಡಿ ಬೆಂಗಳೂರು ಮೈಸೂರು ಮತ್ತು ಮಂಗಳೂರು ವಿಭಾಗಗಳ ಎಸಿ ಪ್ರೀಮಿಯಂ ಬಸ್ಗಳಲ್ಲಿ ವೈ ಪವರ್ ಬ್ಯಾಗ್ ಏರ್ ಗಳನ್ನು ಉಚಿತವಾಗಿ ವಿತರಿಸಿದೆ ಪವರ್ ಬ್ಯಾಗ್ ಏರ್ ಫ್ರೆಶ್ನರ್ ಅನ್ನ ಪೈನಾಪಲ್ ಪಂಚ್ ಪಿಂಕ್ ಬ್ಲಾಸಂ ಮತ್ತು ಆಪಲ್ ಸಿನಮ್ ಸುಗಂಧಗಳಲ್ಲಿ ರೂಪಿಸಲಾಗಿದ್ದು ಈ ಪರಿಮಳ ವಾಹನವು ತಾಜಾತನದಿಂದ ಆಹ್ಲಾದಕರವಾಗಿರುವಂತೆ ನೋಡಿಕೊಳ್ಳಲಿದೆ ಈ ಯೋಜನೆ ಕುರಿತು ಮಾತನಾಡಿರುವ ಸೈಕಲ್ ಪ್ಯೂರ್ ಅಗರ್ಬತ್ತಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಅರ್ಜುನ್ ರಂಗ ಅವರು ಭಾರತ ದೇಶವು ಪ್ರತಿದಿನವೂ ಮುಂದಕ್ಕೆ ಸಾಗುವಂತೆ ಮಾಡುವಲ್ಲಿ ಚಾಲಕರ ಪಾತ್ರ ಮಹತ್ವದ್ದಾಗಿದೆ ಸೈಕಲ್ ಪ್ಯೂರ್ ಅಗರ್ಬತ್ತಿ ಸಂಸ್ಥೆಯು ಸುಗಂಧ ಉತ್ಪನ್ನಗಳ ಮೂಲಕ ಸದಾಕಾಲ ಮನಸ್ಸಿಗೆ ಶಾಂತಿ ಮತ್ತು ಭಾವನಾತ್ಮಕ ನೆಮ್ಮದಿ ನೀಡುವ ಕೆಲಸ ಮಾಡುತ್ತಿದೆ ಇದೀಗ ರಸ್ತೆಯ ಮೇಲೆ ದೀರ್ಘಕಾಲ ಕಳೆಯುವ ಚಾಲಕರಿಗೆ

so this is fragrance sashes which ensures that the closed environment in which india travels, whether it's a bus or whether it's a taxi, it's a very fragranced environment. what fragrance does for us, it's a very simple thing. it just calms our mind. you know, every day we are moving in a lot of traffic, a lot of commotion, there is a lot of tension in our minds, right? so when we are in a very fragranced environment, we relax ourselves okay it's not just the consumers but also drivers need to relax themselves because you know as we all know there's a lot of traffic right so even the drivers mind will be relaxed on this day so it is as from our side because we are a house of fragrance from cycle pure agarbatti we are ensuring that we provide fragrance and calming effect to these silent warriors and the commuters who commute in these uh, you know uh, vehicles ಭಾರತದ ಚಾಲಕರು ಸಂಚಾರ ಪ್ರತಿಕೂಲ ಹವಾಮಾನ ಮತ್ತು ಸಮಯದ ಒತ್ತಡದ ನಡುವೆಯೂ ಲಕ್ಷಾಂತರ ಪ್ರಯಾಣಿಕರಿಗೆ ಸುರಕ್ಷಿತ ಮತ್ತು ಆರಾಮದಾಯಕ ಸಾರಿಗೆ ವ್ಯವಸ್ಥೆ ಒದಗಿಸುತ್ತಾರೆ ಕಚೇರಿಗೆ ಹೋಗುವವರು ವಿದ್ಯಾರ್ಥಿಗಳನ್ನ ಸರಿಯಾದ ಸಮಯಕ್ಕೆ ಗುರಿ ತಲುಪಿಸುವುದರಿಂದ ಹಿಡಿದು ತುರ್ತು ಸಂದರ್ಭಗಳನ್ನು ಕೂಡ ಸುಲಭವಾಗಿ ನಿಭಾಯಿಸುತ್ತಾರೆ ಅಗತ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ಸಾಗಿಸುತ್ತಾರೆ ಅಂತ ತಾಳ್ಮೆಯ ಪ್ರತಿರೂಪವಾಗಿರುವ ಚಾಲಕ ಸಮೂಹಕ್ಕೆ ಈ ಮೂಲಕ ಕೃತಜ್ಞತೆ ಸಲ್ಲಿಸಲಾಗಿದೆ Distributing about ten lakhs of these by-products, just to give you a little bit of context, uh, on an average day in main main towns in India, about thirty lakh commuters, you know, travel. Uh, some of them are in buses, some of them are in cars. So some of that carpools also are there. So on an average, about ten to twelve lakh odd uh, vehicles uh, which have closed environments transit in a day. So, in lieu of that, we are providing 10 lakh wipe packets to fragrance this entire environment. So, and uh, you know, the, to really, really ensure that uh, the entire journey is a very calm and relaxed journey from Cycle Pure Agarwal. ಅದೇನೇ ಇರ್ಲಿ ನಮ್ಮ ದೇಶದ ಸಾರಿಗೆ ವ್ಯವಸ್ಥೆಯ ಜೀವಾಳವಾದ ಚಾಲಕರು ಅವರು ಕೆಲಸ ಮಾಡೋ ಜಾಗ ವಾಹನವೇ ಆಗಿರುತ್ತದೆ ಹೀಗಾಗಿ ಅವರ ದಿನವನ್ನ ಸುಂದರ ಮತ್ತು ತಾಜಾ ಮಾಡಲು ಸೈಕಲ್ ಪ್ಯೂರ್ ಅಗರ್ಬತ್ತಿ ಮಾಡಿದ ಈ ಉಪಕ್ರಮ ನಿಜಕ್ಕೂ ಶ್ಲಾಘನೀಯ ಈ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಇಂತ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನ್ಯೂಸ್ ಡಾಟ್ ಇನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ